ಅದೇ ಈಗ ಅದನ್ನ ಕೇಳಂಗಿಲ್ಲ ಈಗ ಸದ್ಯ ನನಗೆ ಎಲ್ಲಿ ಇಲ್ಲಿ ಅಲ್ಲ, ನನಗೆ ಎಲ್ಲಿ ಈಗ ಈ ಇದು ಕೊಟ್ಟಿಲ್ಲ ಸದ್ಯ ಮಾಡ ಇಲ್ಲೇ ಕೇಳೋದೇನಿಲ್ಲ.
ಮತ್ತು ಅವು ಅವು ಹೆಂಗೆ ಸರ್ ಇದು ಅಷ್ಟೇ ಯಾಕೆ ಮಾಡ್ತೀರಿ? ಅಲ್ಲ ಸರ, ನಾ ಅಲ್ಲ, ನೀವು ಮಾಡ್ರಿ ಸರ, ನಿಮ್ಮ ನಿಮ್ಮ ರೂಲ್ಸ್ ಮಾಡ್ರಿ, ನಾವು ಬ್ಯಾಡ ಅನ್ನಂಗಿಲ್ಲ.
ನಾ ಮಾಡ್ತೇವೆ, ನಾ ಮಾಡ್ತೇವೆ
ನಿಮ್ಮ ರೂಲ್ಸ್ ಮಾಡ್ರಿ, ಒಂದು ಸ್ವಲ್ಪ ಕಾಲಾವಕಾಶ ಕೊಡ್ರಲ್ಲ ಅವ್ರಿಗೆ.
ಮಾಡ್ತೇವೆ. ಇಲ್ಲ ಇಲ್ಲ, ನೋಟಿಸ್ ಕೊಡಕ್ಕೆ ಈಗ ಅವರು ಜಾಗ ಇಲ್ಲ ಸ್ವಂತ ಇಲ್ಲಿ ನೋಟಿಸ್ ಕೊಡ.
ಅಲ್ಲ ಸರ, ಇದು ನೋಡಿ, ನೀವು ಅಧಿಕಾರಿಗಳ ಕೇಸಿನ ಹಿಂಗೆ ಮಾತಾಡಬಾರ್ದು. ಯಾಕಂದ್ರೆ ಜನಸಾಮಾನ್ಯರ ಸಲುವಾಗಿ ಇದ್ದವ್ರು ನೀವು. ಮತ್ತು ಅವ್ರಿಗೆ ನೀವು ತೊಂದರೆ ಮಾಡ್ರಿ ಹೆಂಗ್ರಿ ಸರ್ ಇದು?
ನಾವು ಅವ್ರ ಸಂಬಂಧ ಕೆಲಸ ಮಾಡ್ತೀವಿ ಅಂತಂದ್ರೆ ಅವ್ರು ಎಲ್ಲಿ ಬೇಕಲ್ಲಿ ಹಾಕೊಳ್ಳೋದಲ್ಲ.
ಇಲ್ಲ ಹ್ಞೂ ಅನ್ರಿ, ಅವ್ರಿಗೆ ನೀವು ಹೇಳ್ರಲ್ಲ, ತಕೋತಾರ್ರಿ ಅವ್ರ.
ಹೇಳಂಗಿಲ್ಲ ಹೇಳಂಗಿಲ್ಲ. ಇದು ಈಗ ಇಲ್ಲ, ಈಗ ತಕೊಳ್ಳೆ.
ಅಲ್ಲ ಸರ, ನಾ ಮೂರು ಮೂರು ನಾಲ್ಕು ನಾಲ್ಕು ಲಕ್ಷ ರೂಪಾಯಿ
ಈಗ ನಾಲ್ಕು ಈಗ ನಾಲ್ಕು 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 ತಾಸು ನಾಲ್ಕು ನಾಲ್ಕು ದಿವ್ಸ ಕೊಡಂಗಿಲ್ಲ ಟೈಮ್ ಇವತ್ತು ಕೊಡ.
ಮೊದಲು ಹೇಳಿದ್ರಿಲ್ಲ ಸರ್ ಅವ್ರಿಗೆ.
ಇಲ್ಲ ಇಲ್ಲ, ಹೇಳಂಗಿಲ್ಲ, ಗೊತ್ತೈತಿ. ಈಗ ಆರು ತಿಂಗಳಿಂದ ಗೊತ್ತದ ಅವ್ರಿಗೆ ಎಲ್ಲ.
ಸರ ಹೆಂಗೆ ರೀ ಹಿಂಗೆ ಮಾತಾಡ್ತಿದ್ರು? ಅಲ್ಲಿ ತಾಲೂಕು ಆಡಳಿತ ಅಂದ್ರೆ.